ನಮಸ್ತೆ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾವಿವತ್ತು ಒಂದು ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ. ಹೊರಟಾಗ 2:30 ಆಗೋಗ್ಬಿಟ್ಟಿತ್ತು. ವರ್ಕ್ ಬ್ಯುಸಿ ಇರೋದ್ರಿಂದ ನಾವು ಸ್ವಲ್ಪ ಲೇಟಾಗೇ ಹೋದ್ವಿ. ಆಂಟಿ ಕೂಡ ಊಟ ಮಾಡದೆ ನಮಗೋಸ್ಕರ ಕಾಯ್ತಾ ಇದ್ರು. ಸೊ ನಾವು ಅಲ್ಲಿ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ಮನೆ ಎಲ್ಲ ಒಂದು ರೌಂಡ್ ಹಾಕಿ ನಾವು ಕೂಡ ಊಟ ಮಾಡೋಣ ಅಂತ ಹೋದ್ವಿ. ಊಟ ತುಂಬ ಚೆನ್ನಾಗಿತ್ತು. ವೆಜ್ ಊಟ ನನ್ನ ಫೇವ್ರೇಟ್ ಅದು. ಹಾಗಾಗಿ ನಾನಂತೂ ತುಂಬ ತಿಂದೆ. ಚೆನ್ನಾಗಿ ಮಾಡಿದರು. ನನ್ನ ಮಗನಿಗೂ ನನ್ನ ಹಸ್ಬೆಂಡ್ಗೂ ಕೂಡ ಇಷ್ಟ ಆಯಿತು.
ಕೈ ತೆಗಿ. ಚೆನ್ನಾಗಿತ್ತಾ? ಏನು ಇಷ್ಟ ಆಯ್ತು ನಿನಗೆ?
ಪಾಯಸ.
ಎಷ್ಟು ಟ್ರಿಪ್ ತಿಂದೆ? 2 ಸರ್.
ವೆಜ್ ಊಟ ಚೆನ್ನಾಗಿದೆಯಾ, ನಾನ್ ವೆಜ್ ಊಟ ಚೆನ್ನಾಗಿದೆಯಾ?
ವೆಜ್.
ಹಾಂ, ಮಮ್ಮಿ ನೋಡ್ಕೊಂಡು ಹೇಳು.
ವೆಜ್.
ವೆಜ್.
ಇನ್ಮೇಲೆ
ಇನ್ಮೇಲೆ ತಿಂತೀಯಾ? ಹ್ಞೂ.
ಅಲ್ಲಿ ನಮ್ಮ ಮನೇಲಿ ಈ ಥರ ಮಾಡಲ್ಲ.
ಏನು?
ಅಮ್ಮ ಮನೇಲಿ ಈ ಥರ ಮಾಡಲ್ಲ.
ಇನ್ಯಾವ ಥರ ಮಾಡುತ್ತೆ?
ಸಪ್ಪೆ ಊಟ.
ಸಪ್ಪೆ ಊಟ.
ಏಯ್, ಯಾವಾಗಲೂ ಉಪ್ಪು ಖಾರ ಎಲ್ಲ ಜಾಸ್ತಿ ತಿನ್ನಬಾರ್ದು.
Okay, thank you.
Thank you.
ಅಲ್ಲಿಂದ ಊಟ ಎಲ್ಲ ಮುಗಿಸ್ಬಿಟ್ಟು ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಿದ್ವಿ. ಅದು ಆಂಟಿಯವರ ಅಪ್ಪ ಅಮ್ಮ. ಸೊ ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡಿದ್ವಿ. ಮತ್ತು ನನ್ನ ಮಗನೂ ಕೂಡ ಊಟದ ಬಗ್ಗೆ ಕಮೆಂಟ್ ಮಾಡ್ದ, ಅಮ್ಮ ನೀನು ಈ ಥರ ಮಾಡಲ್ಲ ಅಂತ. ಏನು ಮಾಡಲಿಕ್ಕಾಗಲ್ಲ, ನಾವು ಒಂದು ಅನ್ನ ಸಾರು ಪಲ್ಯ ಮಾಡ್ತೀವಿ ಏನೋ. ತುಂಬ ವೆರೈಟಿ ಮಾಡಬೇಕಂದ್ರೆ ಏನಾದರೂ ಫಂಕ್ಷನ್ ಇದ್ದಾಗ ಅಷ್ಟೇ.
ಏ.
ಇನ್ನೇನು ಹೊರಡಬೇಕಾದ್ರೆ ಆಂಟಿ ನನಗೆ ಅರಿಶಿನ ಕುಂಕುಮ ಕೊಟ್ಟರು. ನಾವು ಈ ಥರ ಎಲ್ಲ ಹೋದಾಗ ಇನ್ನೇನು ಹೊರಡಬೇಕು ಅನ್ನುವಾಗ ಅರಿಶಿನ ಕುಂಕುಮ ಕೊಡೋದು ತುಂಬ ಖುಷಿ ಕೊಡುತ್ತೆ. ಹೆಣ್ಮಕ್ಳಿಗೆ ತುಂಬ ಇಷ್ಟನೇ ಆಗುವಂಥ ವಿಷಯ ಅದು. ಒಬ್ಬೊಬ್ರು ಮನೇಲಿ ಕೊಟ್ಟಿಲ್ಲ ಅಂದರೆ ನಾವು ಅದಕ್ಕೂ ಕಮೆಂಟ್ ಮಾಡ್ತಾ ಇರ್ತೀವಿ. ತುಂಬ ಜನ ಮಾಡಿರ್ತೀರ ನೀವು, ಯಾಕೆ ಅವ್ರು ಅರಿಶಿನ ಕುಂಕುಮ ಕೊಡಲೇ ಇಲ್ವಲ್ಲ ಅಂತ. ಸೊ ಆಂಟಿ ನನಗೆ ಅರಿಶಿನ ಕುಂಕುಮ ಕೊಟ್ಟರು. ನಾನು ತಗೊಂಡು ಸ್ವಲ್ಪ ಹೊತ್ತು ಆಂಟಿ ನಾನು ಮಾತಾಡಿ ಅಲ್ಲಿ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ಆಮೇಲೆ ನಾನು ಕೂಡ ಹೊರಟೆ.
ಆಂಟಿ, ಅವ್ರ ಮಗ, ಅವ್ರ ಹಸ್ಬೆಂಡ್ ಆಗಲಿ ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಮಾತಾಡ್ತಾರೆ. ನನ್ನ ಫ್ರೆಂಡ್ ಕೂಡ ಹೌದು ಆಂಟಿ. ಯಾಕೆಂದರೆ ನಾನು ಆಂಟಿ ಬೆಳಿಗ್ಗೆ ಹೊತ್ತು ವಾಕಿಂಗ್ ಹೋಗ್ತಾ ಇದ್ವಿ. ಇನ್ಮೇಲೆ ಅದನ್ನೆಲ್ಲ ನಾನು ಮಿಸ್ ಮಾಡ್ಕೊತೀನಿ. ಜೊತೆಗೆ ಹೋಗ್ಲಿಕ್ಕೆ ಯಾರೂ ಇಲ್ಲ, ಒಬ್ಬಳೇ ಹೋಗಬೇಕಾಗುತ್ತೆ. ನಮಗೆ ಸಿಕ್ಕಿರೋ ಸಮಯದಲ್ಲಿ ಬೇರೆಯವ್ರ ಬಗ್ಗೆ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಸಿಕ್ಕಿರೋ ಸಮಯನ ಉಪಯೋಗಿಸ್ಕೊಂಡು ಏನಾದರೂ ಸಾಧನೆ ಮಾಡಲಿಕ್ಕೆ ಪ್ರಯತ್ನ ಪಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.